ಹಾಯ್ ಬಂಧುಗಳೇ, ನಮ್ಮ ನಾಟಿ ಕರು ಹೋರಿ ಕಿತ್ಕೊಬಿಟ್ಟು ಭತ್ತದ ಗದ್ದೆಗೆ ಹೊಟ್ಟೋಗ್ಬಿಟ್ಟಿತ್ತು. ಪಾಪ ನನ್ನ ಮಗ ಓಡ್ಸಾಡಿ ಓಡ್ಸಾಡಿ ಹೆಂಗೋ ಮನೆ ಹತ್ರ ಬರಂಗೆ ಮಾಡ್ದ. ಹಿಡಿಯೋಷ್ಟ್ರೊಳಗೆ ನಾನು ನನ್ನ ಮಗ ತುಂಬ ಕಷ್ಟ ಆಗ್ಬಿಡ್ತು. ನಾಟಿ ಕರು ಮಾತ್ರ ಹೋರಿ ಕಿತ್ಕೊಬಿಟ್ರೆ ಮಾತ್ರ ಸಿಗೋದಿಲ್ಲ. ಹೆಂಗೆಂಗೆಲ್ಲ ಓಡ್ತು ಅಂದರೆ ಪಾಪ ನನ್ನ ಮಗು ಅವ್ರ ಅಪ್ಪನ ಕೈಲಿ ಬರೀ ಬೈಸ್ಕೊಳ್ಳೋದೇ ಆಗ್ಬಿಡ್ತು. ಏನಕ್ಕೆ ಓಡಿಸ್ದೆ ನೀನು, ಅದು ಬರ್ತಿತ್ತು ಅಂದ್ಬಿಟ್ಟು. ಹಂಗೋ ಹಿಂಗೋ ಕೈಗೆ ಸಿಕ್ತು. ಈ ಉಪಾಯ ಮಾಡಿಕೊಂಡು ಮೂರು ಜನ ನಿಂತ್ಕೊಂಡು ಮನೆ ಒಳಗಡೆ ಕರ್ಕೊಬಂದು. ಮನೆಗೆ ನೀರು ಒಲೆಗೆ ಫುಲ್ ಕಾಯಿಮಟ್ಟೆ ಖಾಲಿ ಆಗಿಬಿಟ್ಟಿತ್ತು. ರಜೆ ಇದ್ದಾಗ 3-4 ಚೀಲ ತುಂಬಿಟ್ಕೊಂಡಿವೆ. ನೆನ್ನೆ ಟೈಮ್ ಇತ್ತು ಅಂದ್ಬಿಟ್ಟು ಒಂದು 3 ಚೀಲ ಕಾಯಿಮಟ್ಟೆ ಎಲ್ಲ ತುಂಬಿಟ್ಟೆ ನೀಟಾಗಿ. ಅಲ್ಲಿ ಬಿಸಿಲೆಲ್ಲ ಕಾಯಿಮಟ್ಟೆ ಹತ್ರ ಏನಾರು ಇರುತ್ತೆ. ಡ್ರಾಗನ್ ಫ್ರೂಟು ತುಂಬ ವರ್ಷ ಆಗಿದೆ, 3 ವರ್ಷ ಆಗಿದೆ. ಈಗೆಲ್ಲೋ 2 ಕಡೆ ಒಡೆದಿದೆ ಡ್ರ್ಯಾಗನ್ ಫ್ರೂಟು. ನಾನು ಇದನ್ನು ಮಂಡ್ಯ VC ಫಾರಮಿಂದ ತಂದು ಹಾಕಿದ್ದೆ, ನೆಲಕ್ಕೆ ಹಾಕಿದ್ದೆ, ಬಂದಿರಲಿಲ್ಲ. ಈ ವೇಸ್ಟ್ ವಾಟ್ರ್ can ಬರುತ್ತಲ್ಲ, ಅದಕ್ಕೆ ಹಾಕಿದ್ದೆ. ಇಷ್ಟು ಹೊಡೆದಿದೆ, ಸುಮ್ಮನೆ ಹೋಗ್ತಿದೆ. ಇದು ಹೊಸ್ದಾಗಿ ಹೊಡೆದಿದೆ ಚಿಗುರು. 3 ವರ್ಷ ಆಯಿತು, ಇಷ್ಟರಲ್ಲೇ ಇದೆ. ಈಗೆಲ್ಲ ಸ್ವಲ್ಪ ಬೆಳೀತಿದೆ ಇದು. ಬ್ಲ್ಯಾಕ್ ಗ್ರೇಪ್ಸು
ನೋಡಿ ನಮ್ಮಮ್ಮ ನನಗೆ ಉಪ್ಪು ಹಾಕಿ ನೀರು ಹಾಕಿ ನನಗೆ ತಿನ್ನಕ್ಕೆ ಕೊಡ್ತೈತೆ.
ಬ್ಲ್ಯಾಕ್ ಉಪ್ಪು ಹಾಕಿ ಒಂದು 10 ನಿಮಿಷ ಇಟ್ಬಿಟ್ರೆ ಮಕ್ಕಳಿಗೆ ಶೀತ ಏನೂ ಆಗಲ್ಲ. ಜಾಸ್ತಿ ಇದಕ್ಕೆ
ಅಮ್ಮ ಹಂಗೆ ಕೊಡಿ, ಏನಕ್ಕಲ್ಲ.
ಔಷಧಿ ಹೊಡೆದಿರ್ತಾರೆ, ಅದಕ್ಕೇ ಉಪ್ಪು ಹಾಕ್ಬಿಟ್ರೆ ಒಂದು 10 ನಿಮಿಷ ಇಟ್ಟರೆ ತಿಂತಾರೆ ಮಕ್ಕಳು. ರೇಷನ್ ಅಕ್ಕಿ ತಂದಿದ್ರು ನಮ್ಮ ಮನೆಯವರು ಈ ತಿಂಗಳದ್ದು. ಅಕ್ಕಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು, ಮತ್ತು ರವೆ ಖಾಲಿ ಆಗಿಬಿಟ್ಟಿತ್ತು, ಅಕ್ಕಿ ರವೆ ಉಪ್ಪಿಟ್ಟಿಗೆ. ನಾನು ಆದಷ್ಟು ಅಕ್ಕಿ ಉಪ್ಪಿಟ್ಟೇ ಮಾಡೋದು ಮನೇಲಿ. ತೊಳೆದಾಕೋಣ ಅಂದ್ಬಿಟ್ಟು ಇವತ್ತು ಮನೇಲೇ ಇರ್ತೀನಲ್ಲ ಅಂದ್ಬಿಟ್ಟು ತೊಳೆದು ಒಳಗಡೆನೆ ಒಣಗಾಕೊಂಡಿದ್ದೆ.
ಇದರಲ್ಲಿ ಎಷ್ಟು ಗಲೀಜಿದೆ ಅಂತ ತೋರಿಸ್ತೀನಿ. 2-3 ಸಲ ತೊಳಿಬೇಕು ಅಕ್ಕಿನ, ಇಲ್ಲಾಂದರೆ ತುಂಬ ಗಲೀಜಿರುತ್ತೆ. ಒಣಗೆಲ್ಲ ಆದಮೇಲೆ ಪುನಃ ಇನ್ನೊಂದು ಸಲ ಮಾಡಿಸ್ಕೊತೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ. ಹಳ್ಳಿ ಲೈಫು ಹೆಂಗಿದೆ ಅಂತ ನಾನು ಪ್ರತಿದಿನವೂ ನಿಮಗೆ ಹಾಕ್ತೀನಿ, ತಿಳಿಸ್ತೀನಿ. ಯಾರ್ಯಾರು ಸುಮ್ಮನೆ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತೀರಾ ನನಗೆ ವಿಡಿಯೋ ಮಾಡೋಕ್ಕೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ ನಾನು. ಫುಲ್ ಕವಲೆ ನೀರು ಖಾಲಿ ಆಗ್ಬಿಟ್ಟೈತೆ, ನಿಲ್ಲಿಸ್ಬಿಟ್ಟಿದ್ದಾರೆ ನೀರು. ಈ ಕವಲೆಯಿಂದ ಏಡಿ, ನಳ್ಳಿ ಅಂತೀವಿ ನಾವು, ಆ ಏಡಿ ಬಂದು ನಮ್ಮ ಟ್ಯಾಂಕಿಗೆ ಬಿದ್ದೈತೆ, ತೋರಿಸ್ತೀನಿ. ಕಾಣಿಸ್ತಿದ್ಯಾ? ಇಲ್ಲಿ ಎರಡು, ಇಲ್ಲೆರಡು, ಇಲ್ಲಿ ಮೂರು, ಇಲ್ಲೊಂದು ನಾಲ್ಕು. ಒಂದು ಟೈಮಿಗೆ ಸಾಂಬಾರಾಗುತ್ತೆ. ನಮ್ಮ ಮನೆಯವ್ರನ್ನ ಕ್ಲೀನ್ ಮಾಡಿಕೊಡಿ ಅಂತ ಇದ್ದೀನಿ, ಇನ್ನೂ ಮಾಡಿಲ್ಲ. ಇವತ್ತಾರು ಕೇಳಬೇಕು ಕ್ಲೀನ್ ಮಾಡಿ ಇದ್ರಿ ಅಂತ. ರಾತ್ರಿಗಾರು ಸಾಂಬಾರು ಮಾಡ್ಬೋದು. ಸಾಂಬಾರು ಮಾಡಿದ್ರೆ ಗ್ಯಾರಂಟಿ ರೆಸಿಪಿ ಹಾಕ್ತೀನಿ ನಾನು ಸಾಂಬಾರ್ದ. ಮುಂದೆ ಗಿಡ ಹಾಕಿದ್ದೀನಲ್ಲ, ಆ ವೇಸ್ಟ್ ಬಕೆಟ್ಗೆಲ್ಲ ಅಲ್ಲಿ ಫುಲ್ ಅಲೆ ಗಿಡ ಒಣಗೇ ಬಿಟ್ಟೈತೆ, ಸಿಕ್ಕಾಪಟ್ಟೆ ಬಿಸಿಲು. ನಿನ್ನೆ ಹಾಕಿದ್ದೆ, ಇವತ್ತು ಅಲೆ ಒಣಗ್ದಂಗೆ ಆಗ್ಬಿಟ್ಟವೆ. ಅದಕ್ಕೆ ನೀರು ಹಾಕೋಣ ಮುಂದವೆ ಅಂತ ತೊಗೊಂಡೋಗ್ತಾ ಇದ್ದೀನಿ. ಸಿಗೋದೆ ಸಂಜೆ ಎಲ್ಲ ಟೈಮು, ಸಂಜೆ ಎಲ್ಲ ಮಾಡ್ಕೋಬೇಕು. ಹಾಕೋ. ಹಾಂ, ಎಲ್ಲ ಒಣಗಿ ನಿಂತವೇಮ್ಮ. ಏನು ಅಲ್ಲ, ಬೆಂಕಿ ಬಿದ್ಮೇಲೆ ಏನು ಮಾಡ್ತೀಯಾ?
ಏನ್ ನರ್ಸಯ್ಯ ಅಂತ ಮಾತಾಡ್ಬಾ.
ಏನೇ ಅನು.
ಹಾ, ಮಾತಾಡೋದು ಮಾತಾಡಿಸ್ಬೇಕಪ್ಪ. ಅಳ್ತೀಯಲ್ಲ?
ಇಲ್ಲ ಈಗ ಹಿಂದ್ಲ ಜನ ಎಲ್ಲವ್ರೆ ಇಲ್ಲ ಈಗ.
ಹಾ, ಇಲ್ಲ ಅಂತೀಯಾ?
ಇಲ್ಲ, ಈ ಕಾಲ ಜನ ಹಿಂದಿನ ಕಾಲ ಜನವೇ ಇಲ್ಲ, ಈಗೆಲ್ಲ ಬದಲಾಯಿಸೋಕ್ರೆ ಕಣೆ ಸುಮ್ಮನೆ.
ಕಾಲ ಚೇಂಜ್ ಆದಾಗ ನಾವು ಚೇಂಜ್ ಆಗ್ಬೇಕಲ್ವಾ?
ಹಾಂ, ಚೇಂಜ್ ಆಗ್ಬೇಕು ತಾನೆ.
ಮತ್ತೆ
ಒಂದು ಸ್ವಲ್ಪ ದಾನ ಧರ್ಮ ಭಕ್ತಿ ಭಕ್ತಿ ಇರ್ಬೇಕಲ್ವಾ?
ಹಂಗೆಲ್ಲ ಇಲ್ಲ, ಎಲ್ಲ ಜನ ಹೆಂಗ್ ಚೇಂಜ್ ಆಯ್ತವ್ರೆ ಹಂಗೆ ಪರಿಸರನೂ ಚೇಂಜ್ ಆಯ್ತೈತೆ.
ಜನ ಏನೇನಾರು ಮಾಡಿರ್ತಾರಪ್ಪ, ನಾವು ಮಾಡಕ್ಕಾಯ್ತದ? ನಾವು ಕರೆಕ್ಟಾಗಿರ್ಬೇಕು ತಾನೆ.
ಈಗ ಕಾಸಿದ್ರೆ ದುನಿಯಾ ಗೊತ್ತಾ ಸಾಕಮ್ಮ, ಕಾಸಿಲ್ಲ ಅಂದ್ರೆ ನಿನ್ನ ಯಾರು ಮೂಸು ನೋಡಲ್ಲ.
ಓ, ಬರೀ ಕಾಸೆ ಮಡಿಕೊಂಬಿಟ್ರದ. ಎಲ್ಲ ಬೇಕು, ಎಲ್ಲ ಬೇಕು, ಎಲ್ಲ ಬೇಕು.
ಬರೀ ಕಾಸಿದ್ರೆ ಮಾತ್ರ.
ಹಾಂ, ಓ, ನಮ್ಮ ಮನೆಗೆ ಹೋಗ್ತದೆ.
ಈ ಕಾಲ ಕಾಸಿದ್ರೆ ಬಾಯಿ ಕಡೆ ಕುತ್ಕೊಂತಾರೆ, ಇಲ್ಲ ಅಂದ್ರೆ ನೀನು ಯಾರು ಅಂತ ತಿರುಗು ನೋಡಲ್ಲ.
ಹಾಂ,
ಆ ಥರ ಜನ ಅವ್ರೆ ಈ ಕಾಲದಲ್ಲಿ, ತಿಳ್ಕೊ.
ಎಲ್ಲ ಬಿಟ್ಟದೆ ಇರ್ತೈತೆ.
ಸಂಕ್ರಾಂತಿ ಹಬ್ಬಕ್ಕೆ ಬೆಲ್ಲ ಕುಯ್ತಾ ಇದ್ದೀನಿ
ಹ್ಞೂ ಅಜ್ಜಿ, ಅವರು ಈಗ ತಾನೇ ಹಾಲು ಕುಡಿದು ಮಲಗಿದ್ದಾರೆ.
ನೋಡಿ ಇಲ್ಲಿ.
ನೀವು ತಗೊಳ್ಳಿ, ಹಾಲು ಕುಡಿದು ಮಲ್ಗೋಣ.
ಇದು ತಟ್ಟೆ ಬೆಲ್ಲ ಕ್ರಷರಿಂದ ತಗೊಬಂದೆ. ಕ್ರಷರಲ್ಲಿ ಕೆಜಿ 50. ಇದು ಹೆಚ್ಚಕ್ಕೆ ಚೆನ್ನಾಗಿರುತ್ತೆ, ಫಾಸ್ಟಾಗಿ ಆಗುತ್ತೆ, ಕೈಲು ಮುರಿಬೋದು. ಇಲ್ಲಿ ಕೈಲು ಮುರಿದಾಕ್ಬೋದು. ಟೈಮ್ ಸಿಕ್ತಾಗ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ.
ಇದು ಅಂಗಡಿ ಓಪನಿಂಗ್ಗೆ ಲಿಸ್ಟ್ ರೆಡಿ ಮಾಡ್ತಾ ಇದೀನಿ.
ಕಟ್.
ಯಾರ್ಯಾರನ್ನ ಕರಿಬೇಕು ಅಂತ ನೀನ್ ಹೇಳು, ಆಯ್ತಾ?